L O R learning outcome R ಏನು ಹೇಳ್ರಿ? ಕೊಟ್ಟಿರುವಂತಹ ಅಕ್ಷರಗಳಿಂದ ಹೊಸ ಅಕ್ಷರಗಳನ್ನ, ಪದಗಳನ್ನ ಸೃಷ್ಟಿ ಮಾಡುವುದು.
ಅಕ್ಷರಗಳಿಂದ ಹೊಸ ಪದ ಪದವನ್ನು ಮಾಡುವುದು.
ಕೊಟ್ಟಿರುವಂತಹ ಪದಗಳಿಂದ ಹೊಸ ಪದಗಳನ್ನ ಸೃಷ್ಟಿ ಮಾಡುವುದು.
ಸೃಷ್ಟಿ.
ಅಥವಾ ನಾವು ಈ ತರ ಅಕ್ಷರನ ಕೊಡ್ತೀವಿ, ಜ, ರ, ನ, ಮ, ಟ, ಲ, ಈ ರೀತಿ ಪದಗಳಿಂದ ಹೊಸ ಪದಗಳನ್ನಾದ್ರೂ ಸೃಷ್ಟಿ ಮಾಡ್ರಿ. ಈ ರೀತಿ ಅಕ್ಷರಗಳನ್ನು ತಗೊಂಡು ಅಕ್ಷರಗಳನ್ನಾದ್ರೂ ಸೃಷ್ಟಿ ಮಾಡ್ಬೋದು. ಸೊ ಇದನ್ನ ನೀವು ಇವಾಗ ನಾನು ಪದ ತಗೊಂಡಿದ್ದೀನಿ, ಈ ಪದವನ್ನು ತಗೊಂಡು ನೀವು ಹೊಸ ಪದಗಳನ್ನು ಸೃಷ್ಟಿ ಮಾಡಬೇಕು. ಯಾ ಈ, ಅಪೂರ್ವ ಒಬ್ಬೊಬ್ಬರೇ ಬಂದ್ ಮಾಡ್ರಿ. ಒಂದು ಸಾಕು ಇದೆ. ಹಾ, ಮಧು. ಹಾ, ನೆಕ್ಸ್ಟ್ ಅಂಗಳ. ಈಗ ನೀವೇನ್ ಬರ್ತಿರ್ತೀರಲ್ಲ, ಆ ಪದಗಳಿಗೆ ಅರ್ಥ ಇರಬೇಕು. ಅರ್ಥ ಆಯ್ತಾ? ಸುಮ್ಮನೆ ಏನೇನೋ ಬರೆಯೋದಲ್ಲ. ಉಚ್ಚಾರ ಮಾಡ್ಬರ್ರಿ, ಮೂಗ್ ಬರ್ತಿರಲ್ಲ. ಹಾ, ಅರಸರ, ವೆರಿ ಗುಡ್.
ಮದುವೆ.
ಮದುವೆ. ನೆಕ್ಸ್ಟ್ ತಗೋ, ನೆಕ್ಸ್ಟ್ ಬರಿ. ಹ್ಮ್ ತಡಿ, ನೀನ್ ಬೇಡ, ನೀನ್ ಬೇಡ, ನೀನ್ ಬೇಡ. ಇಲ್ಲಿ ಬರ್ರಿ.
ಅರಸ.
ತಡಿ.
ಮರದಲ್ಲಿ.
ಹಾ, ಇದು ಸರಿ ಬರಿ. ಸೊ ಮರದಲ್ಲಿ, ಗುಡ್. ಆಯ್ತಾ? ಮರದಲ್ಲಿ ನೋಡ್ರಿ, ಮರದಲ್ಲಿ ನೋಡ್ರಿ, ಜಸ್ಟ್ ಎಲ್ಲೂ ಇಲ್ಲದ್ದು ಹೊಸಾದ್ ಮಾಡಿದ್ಲು
ಹಾಂ ರೀ.
ಸರ.
ಆ ರೀತಿ. ಸರ, ವೆರಿ ಗುಡ್. ಹಾ,
ಅರ.
ವೆರಿ ಗುಡ್. ರ ಅರ. ಸ್ವಲ್ಪ ನೋಡ್ರಿ, ಇನ್ನೂ ಸ್ವಲ್ಪ ಬೇರೆ ಹೊಸ ಮಾಡ್ರಿ. ಳಾ ಐತಿ, ದರ, ವೆರಿ ಗುಡ್. ಹಾ, ಏನಾಗತ್ತಿ?
ಅಂದ.
ಆಗಲ್ವೇನು?
ಎಲ್ಲಿಂದ ವಿನಾಯಕ ನೋಡು.
ಹೌದಿಲ್ಲ?
ಟೀಚರ್.
ಅಂದ.
ಅಣ್ಣ.
ರಸ. ಹಾ, ವೆರಿ ಗುಡ್, ರಸ.
ಸರಿ.
ನೆಕ್ಸ್ಟ್. ಹಾ, ಹೊಸದೇನು ಸಿಕ್ತು ನೋಡು. The. Very good. The ರ ಗ ಆಯ್ತು. ಹಾ,
ಮಧುರ.
ಮಧುರ. ಹಾ, ಅದು ಮಧುರ, ಇದು ಬರೋದಿಲ್ಲ, ಇದು ಬರ್ತದೆ ಮಧುರ. ಸೊ ಹಾಗಾಗಿ ಇದು
ಟೀಚರ್.
ಆ ಅರಸರ ಮದುವೆ. Very good. ಹಾ, ಗರ. ಹ್ಮ್
ದಸರಾ.
ದಸರಾ. Already good.
ಬರೀತಾರ ಬರೀತಾರ ಅವ್ರು ಬಡಾನ ಓ ತಸ್ಲಿಮ ಯಾಕೆ ಪಾಪ.
ಹಾ, ಅಂಗಳ. ಅಂಗಳದಲ್ಲಿ. ಹಾ, ಇನ್ನು ಬರೀತಾರೆ ತಡ್ರಿ.
ಅದನ್ನ ರಿಪೀಟ್ ಮಾಡ್ತಾರ.
Very good.
ಅಂಗಳದಲ್ಲಿ.
ಅರಸರ ಅನ್ನಕಿನ ಅಂಗಳದಲ್ಲಿ ಅರಸ ಅಷ್ಟೇ, ಅದೊಂದು ಅರ್ಥ ಬಂತಲ್ವಾ? ವೆರಿ ಗುಡ್, ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ದಳ. ಗುಡ್. ದಳ ಅಂದ್ರೆ
ಹೂದಳ. ಅಂದು.
ಅಂದು. ವೆರಿ ಗುಡ್. ಅಂದು ಇಂದು ಹೇಳ್ತೀವಲ್ಲ, ಶಬಾಷ್. ಮಗ. ಅಂದದ.
ಅಂದದಲ್ಲಿ.
ಓ, ಅಂದದಲ್ಲಿ ಆಯ್ತಾ? ಎರಡ್ದ ಆಯ್ತಾ? ಅಂದ ದಲ್ಲಿ ಎರಡ್ದ ಇಲ್ಲ, ಅಂದಲ್ಲಿ ಆಗ್ತತಿ ಅದು. ಹಾ, ನೋಡು,
ಅಂದಲ್ಲಿ.
ಅಂದಲ್ಲಿ. ಓ, ಅಂಗಳದಲ್ಲಿ ಮದುವೆ. ನೋಡ್ರಿ, ಅಂಗಳದಾಗ ಮದುವೆ ಮಾಡಿದ್ಲಕ್ಕಿ. ಗುಡ್. ಹಾ, ನೆಕ್ಸ್ಟ್. ಏ, ಅರ್ಧ ಹಿಡ್ಕೊಂಡ್ಬಿಡ್ಬೇಡ್ರಿ.
ಕೋನ್ ಮಾಪ ಕಿಟ್ ಕೊಡ್ಬೇಕಂತ.
ಹಾ, ಅಂಗಳದಲ್ಲಿ ಮರ.
ಇಲ್ಲ.
ಅದು. ಅದು
ಆಗೈತ್ರಿ ಸರ್, ರಸ ಆಗೈತ್ರಿ.
ಮಂಗಳ. ವೆರಿ ಗುಡ್. ಆಯ್ತಾ? ಮಂಗಳ ಕರೆಕ್ಟ್. ಹಾ, ಚಪ್ಪಾಳೆ.
ಇನ್ನೊಂದು ರೀತಿ ಇವಾಗ ಒಂದು ನಿಮಗೆ ಗೊತ್ತಿರುವ ಪದಗಳನ್ನು ಸೃಷ್ಟಿ ಮಾಡಿದ್ರಿ ಅಲ್ವಾ? ಈಗ ಇದನ್ನೇ ಇನ್ನೊಂದು ರೀತಿಯಾಗಿ ಆಟ ಆಡೋಣ. ಅಂದ್ರೆ ನಿಮಗೆ ಪದ ಸಂಪ ಪದ ಸಂಪತ್ತನ್ನ ಹೆಂಗ್ ಇಂಪ್ರೂವ್ ಮಾಡ್ಕೋಬೇಕು, ಪದಗಳು ನಿಮ್ಗೆ ಎಷ್ಟು ಗೊತ್ತದಾವ ಅಂತ ತಿಳ್ಕೊಳಕ್ಕೆ. ಈಗ ನೋಡ್ರಿ, ನಮನ. ಈಗ ನಮನ ಕೊಟ್ಟೆ ನಾನು ಅಲ್ವಾ? ಈಗ ಎಲ್ಲಿಂದ ಎಂಡ್ ಆಯ್ತು? ನಾಲ್ಕು ಎಂಡ್ ಆಯ್ತು ಅಲ್ವಾ? ನ ಇಂದ ನೀವು ಒಂದು ಹೊಸದನ್ನ ಸೃಷ್ಟಿ ಮಾಡಬೇಕು. ನಿಮ್ದು ಒಂದು ಒಂದು ಪದವನ್ನು ನೀವು ಆ್ಯಡ್ ಮಾಡಬೇಕು. ಅದೇಂಗ್ ಮಾಡ್ತೀರಾ? ನ.
ನನ್ನ.
ಹಾ, ನನ್ನ ಅಥವಾ ನವ. ಹಾ, ಈಗ ಮತ್ತೆ ವಾದಿಂದ ಯಾರು ಬರ್ತೀರಿ?
ವನನ. ವನ.
ಅಮೀರ್.
ವನ.
ಅಮೀರ್.
ವನ ಬರೀ.
ವಾಯಿಂದ. ಹಾ ಹಾ ಏನಿದು?
ನರ ನರ ನರ.
ವನ. Very good.
ನಳ ನಳ ನಳ.
ನೆಕ್ಸ್ಟ್. ಹಂಗೆ ಒಮ್ಮ ಎಲ್ಲರೂ ಒಂದೇ ಸರಿ ಬರ್ಬೇಡ್ರಿ. ಹಾ, ನಳ. ನೆಕ್ಸ್ಟ್. ಒತ್ತಕ್ಷರ ಇರೋನು ಕೂತ್ ಬರಿಬೋದು ನೀವು.
ಹಂಗಲ್ಲ ನಾಗರಾಜ. ಲದೊಳಗ.
ಈಗ ನೋಡಿ, ಅವನಿಗೆ ಗೊತ್ತಾಗಿತ್ತಡಿ. ಈಗ ಈಗ ಲ್ಯಾಕ್ ಎಂಡ್ ಆಗತ್ತಿಲ್ಲ, ಇಲ್ಲಿ ನಾಲ್ಕು ಎಂಡ್ ಆಯ್ತು.
ರೀ.
ನಾ ಇಂದ ನಳ ಮಾಡ್ದ, ಲಾಕ್ ಎಂಡ್ ಆತಲ್ಲ. ಈ ಲಾದಾಗ ಯಾವ ಅಕ್ಷರ ಅದಾವ? ಇಲ್ಲ. ಹಾಗಾಗಿ ನಾವ್ ಏನ್ ಮಾಡ್ತೀವಿ? ಇದನ್ನ ಲ ಅಂತ ಕನ್ಸಿಡರ್ ಮಾಡ್ತೀವಿ. ಅರ್ಥ ಆಯ್ತಾ? ಲ ಹೇಳಿ, ಲ ಇಂದ ಬರೋ ಬರಿ.
ಲಂಗ, ಲಡ್ಡು, ಲಡ್ ಲಡ್ ಲಡ್ಡು.
ಹಾ, ಲಂಗ. ನೆಕ್ಸ್ಟ್. ಒತ್ತಕ್ಷರ ಇರೋವು ಬರೀರಿ. ನಿಮ್ಗೆ ಯಾವ ಪದಗಳು ಬರ್ತಾವ ಅವನ್ನೆಲ್ಲ ಬರೀರಿ. ನೆಕ್ಸ್ಟ್.
ಶಂಕು.
ಗಣೇಶ. ಶ. ಹ. ಶಂಕ. ಎಸ್, ಏನು? ಖಡ್ಗ. ನೆಕ್ಸ್ಟ್. ಈಗ ಡ ಗ, ಖಡ್ಗ. ಗ ಲಾಸ್ಟ್ ಎಂಡ್ ಆಗಿರೋದು. ಗ ಗ ಧ್ವನಿ ಬರ್ತತಿ. ಇಲ್ಲ, ಖಡ್ಗ.